ಸರ್ಜಾಪುರದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದಿಂದ ಇಪ್ಪತ್ತಾರನೇ ಕಾರ್ಗಿಲ್ ಮತ್ತು ಆಪರೇಷನ್ ಸಿಂಧೂರ್ ವಿಜಯೋತ್ಸವ. ಯುದ್ಧತಂತ್ರ ಕೌಶಲ್ಯದಲ್ಲಿ ಬದಲಾವಣೆಯಾದರೂ ದೇಶದ ಕೆಲ ರಾಜಕೀಯ ಮುಖಂಡರು ಬದಲಾಗುವುದೇ ಇಲ್ಲ. ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಜಿ. ಪಾಕಿಸ್ತಾನದಂತೆ ನಮ್ಮ ದೇಶದ ಕೆಲವು ರಾಜಕೀಯ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಬದಲಾಗುವುದೇ ಇಲ್ಲ. ಆದರೆ ಬದಲಾಗದೇ ಇರುವುದು ನಮ್ಮ ಸೈನಿಕರ ಕೆಚ್ಚೆದೆ, ಎದುರಾಳಿಗಳಿಗೆ ಪ್ರತ್ಯುತ್ತರ ನೀಡುವ ಅವರ ಅದಮ್ಯ ಅಚಲ ವಿಶ್ವಾಸ ಎಂದು ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಜಿ ಹೇಳಿದ್ದಾರೆ. ಸರ್ಜಾಪುರದಲ್ಲಿ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘದಿಂದ ಇಪ್ಪತ್ತಾರನೇ ಕಾರ್ಗಿಲ್ ಮತ್ತು ಆಪರೇಷನ್ ಸಿಂಧೂರ್ ವಿಜಯೋತ್ಸವ ಮತ್ತು ಹುತಾತ್ಮ ಯೋಧರಿಗೆ ಶ್ರದ್ಧಾಂಜಲಿ ನಿಮಿತ್ತ ಆಯೋಜಿಸಲಾದ ಸಾವಿರದ ಐನೂರು ಅಡಿ ಉದ್ದದ ಬೃಹತ್ ಜಾಥಾಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನಮ್ಮಲ್ಲಿನ ಕೆಲವು ರಾಜಕೀಯ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಪ್ರತಿಯೊಂದಕ್ಕೂ ಸಾಕ್ಷ್ಯ ಕೇಳುತ್ತಾರೆ. ಯುದ್ಧ ಮಾಡಿದರೆ, ಬಾಂಬ್ ಹಾಕಿದರೆ, ಶತ್ರು ದೇಶದ ಭಯೋತ್ಪಾದಕ ನೆಲೆಗಳನ್ನು ನಾಶಪಡಿಸಿದರೆ, ಯುದ್ಧ ವಿಮಾನಗಳನ್ನು ಹೊಡೆದು ಉರುಳಿಸಿದರೆ ನಮಗೆ ಸಾಕ್ಷ್ಯ ಕೊಡಿ ಎನ್ನುತ್ತಾರೆ. ನಮ್ಮ ಸೈನಿಕರು ಯುದ್ಧ ಮಾಡುವ ಜೊತೆಗೆ ಛಾಯಾಚಿತ್ರ ತೆಗೆದು ಇವರಿಗೆ ಪುರಾವೆ ಒದಗಿಸಬೇಕಾಗಿದೆ. ನಮ್ಮ ಸೇನೆ ಪ್ರಧಾನಮಂತ್ರಿ ಹೇಳಿದ್ದನ್ನು ಸಹ ಇವರು ನಂಬುತ್ತಿಲ್ಲ ಎಂದು ವಿಷಾದಿಸಿದರು. ಆಪರೇಷನ್ ಕಾರ್ಗಿಲ್ ವಿಜಯ್ ಯಶಸ್ಸಿಗೆ ಎಪ್ಪತ್ನಾಲ್ಕು ದಿನ, ಆಪರೇಷನ್ ಸಿಂಧೂರ್ ಗೆಲುವಿಗೆ ಕೇವಲ ನಾಲ್ಕು ದಿನಗಳನ್ನು ತೆಗೆದುಕೊಂಡಿತು. ನಮ್ಮಲ್ಲಿ ಯುದ್ಧ ತಂತ್ರಗಳು, ಕೌಶಲ್ಯಗಳು ಬದಲಾಗಿವೆ. ಇಷ್ಟೆಲ್ಲ ಬದಲಾವಣೆಗಳ ನಡುವೆ ನಮ್ಮಲ್ಲಿಯೇ ಬದಲಾವಣೆ ಕಾಣುತ್ತಿಲ್ಲ. ಪಾಕಿಸ್ತಾನ ಅಲ್ಲಿನ ಸೈನ್ಯ ರಾಕ್ಷಸ ಸ್ವರೂಪಿಯದ್ದು. ಪಾಕಿಸ್ತಾನ ಎಂದಿಗೂ ಬದಲಾಗಿಲ್ಲ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಕದನ ವಿರಾಮದ ಬಗ್ಗೆ ಮೂವತ್ಮೂರು ಬಾರಿ ಮಾತನಾಡಿದ್ದಾರೆ. ಇದನ್ನೇ ನಮ್ಮವರು ಪದೇ ಪದೇ ಪ್ರಶ್ನಿಸುತ್ತಾರೆ. ಪಾಕ್ ನೆಟ್ಟಗಾಗುವುದಿಲ್ಲ, ಅಮೆರಿಕ ದೇಶ ಕೂಡ ಡೊಂಕಾಗಿದೆ. ಪಾಕಿಸ್ತಾನ ಬೇಡಿಕೊಳ್ಳುವವರೆಗೆ ನಮ್ಮ ಸೈನಿಕರು ಯುದ್ಧ ನಿಲ್ಲಿಸಲ್ಲ ಎಂದರು. ನಮ್ಮ ಶ್ರೇಷ್ಠ ಸೇನಾಧಿಕಾರಿ ಬಿಪಿನ್ ರಾವತ್ ಅವರು ನೆರೆಯ ಪಾಕಿಸ್ತಾನ, ಚೀನಾ ದೇಶಗಳನ್ನು ಎದುರಿಸುವ ಜೊತೆಗೆ ನಮ್ಮಲ್ಲಿರುವ ಅಸ್ಥಿರತಾವಾದಿಗಳನ್ನು ಸಹ ಎದುರಿಸಬೇಕಾಗಿದೆ ಎಂದು ಹೇಳುತ್ತಿದ್ದರು. ಕಾರ್ಗಿಲ್ ಆಪರೇಷನ್ ಸಿಂಧೂರ್ನಲ್ಲಿ ನಮ್ಮ ಗೆಲುವಿಗೆ ವೀರನಾರಿಯರ ಕೊಡುಗೆ ಅಪಾರ. ಅವರಿಗೂ ನಾವು ಗೌರವ ಸಲ್ಲಿಸಬೇಕಾಗಿದೆ. ನಾವು ಅವರೆಲ್ಲರಿಗೂ ಕೃತಜ್ಞರಾಗಿರಬೇಕು. ಯುವ ಸಮೂಹ ದೇಶ ರಕ್ಷಣೆಗೆ ಸಜ್ಜಾಗಬೇಕು. ದೇಶದ ಸೈನಿಕರ ಮಾನಸಿಕತೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ನಾವು ಕೆಲಸ ಮಾಡಿದ ಕಂಪನಿಗಳಿಗೆ ಬೈಯುತ್ತೇವೆ, ಆದರೆ ಸೈನಿಕರು ತಮಗೆ ಸೌಕರ್ಯ ದೊರೆಯದಿದ್ದರೂ ಸೇನೆ ಉನ್ನತಾಧಿಕಾರಿಗಳ ವಿರುದ್ಧ ಮಾತನಾಡುವುದಿಲ್ಲ. ನಮ್ಮ ಸೈನಿಕರ ಬೆನ್ನಿಗೆ ಎಂದಿಗೂ ಗುಂಡು ಬಿದ್ದಿಲ್ಲ, ಬಿದ್ದಿದ್ದರೆ ಅದು ಎದೆಗೆ ಎಂದರು. ನಮ್ಮಲ್ಲಿ ಅನೈತಿಕ ಚಟುವಟಿಕೆ ನಡೆಸುವ ನಟ ನಟಿಯರ ಚಿತ್ರಗಳನ್ನು ನಮ್ಮ ಯುವ ಸಮೂಹ ತಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿಕೊಂಡಿರುತ್ತಾರೆ. ಆದರೆ ಸೈನಿಕರಿಗೆ ಎಲ್ಲಿಯೂ ಸ್ಥಾನ ನೀಡುತ್ತಿಲ್ಲ. ಪಹಲ್ಗಾಮ್ನಲ್ಲಿ ಹಿಂದೂಗಳು ಎಂದು ಖಚಿತಪಡಿಸಿಕೊಂಡು ಭಯೋತ್ಪಾದಕರು ಗುಂಡು ಹಾರಿಸಿದ್ದಾರೆ. ದೇಶದಲ್ಲಿ ಜನರಿಗೆ ನೌಕರಿ ಸಿಗುತ್ತಿದೆ, ಅಭಿವೃದ್ಧಿಯಾಗುತ್ತಿದೆ. ಇದನ್ನು ವಿಛಿದ್ರಗೊಳಿಸಲು ಇಂತಹ ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ರಾಜ್ಯ ಅಧ್ಯಕ್ಷರಾದ ಶಿವಣ್ಣ ಮಾತನಾಡಿ, ಸೈನಿಕರ ಸಮಸ್ಯೆಗಳನ್ನು ಪರಿಹರಿಸಲು ಸರ್ಕಾರ ಆದ್ಯತೆ ನೀಡುತ್ತಿಲ್ಲ. ಸೈನಿಕರಿಗಾಗಿ ಮೀಸಲಿಟ್ಟಿರುವ ಜಮೀನು ಮಂಜೂರು ಮಾಡಲು ಆಸಕ್ತಿ ತೋರುತ್ತಿಲ್ಲ. ಸರ್ಕಾರದ ಬಳಿ ಜಮೀನು ಇರುವುದಕ್ಕಿಂತ ನಿಜವಾದ ಫಲಾನುಭವಿಗಳಿಗೆ ಒದಗಿಸಲು ಆಸಕ್ತಿ ತೋರಬೇಕು. ನಿವೃತ್ತ ಸೈನಿಕರ ಸಮಸ್ಯೆಗಳಿಗೆ ಸರ್ಕಾರ ತಕ್ಷಣವೇ ಸ್ಪಂದಿಸಬೇಕು ಎಂದು ಒತ್ತಾಯಿಸಿದರು. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಬೆಂಗಳೂರು ಘಟಕದ ಅಧ್ಯಕ್ಷ ವೇಣು ಅವರು ಮಾತನಾಡಿ, ಮಾಜಿ ಸೈನಿಕರು, ಜನಸಾಮಾನ್ಯರು, ವಿದ್ಯಾರ್ಥಿಗಳು ಒಳಗೊಂಡಂತೆ ಒಂದು ಸಾವಿರದ ಐನೂರು ಮಂದಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನಮ್ಮಲ್ಲಿ ರಾಷ್ಟ್ರ ಚಿಂತನೆ ಬರಬೇಕು. ಹೀಗಾಗಿ ರಾಷ್ಟ್ರೀಯತೆ ಮೂಡಿಸಲು ಐದು ಕಿಲೋಮೀಟರ್ ಪಥ ಸಂಚಲನ ಮಾಡಿದ್ದೇವೆ. ದೇಶ ರಕ್ಷಣೆಗೆ ಪ್ರತಿಯೊಬ್ಬರು ಕೈ ಜೋಡಿಸಬೇಕು ಎಂದರು. ಕ್ಯಾಪ್ಟನ್ ಪ್ರಾಂಜಲ್ ಅವರ ತಂದೆ ವೆಂಕಟೇಶ್, ವಿಧಾನ ಪರಿಷತ್ ಸದಸ್ಯರಾದ ಗೋಪಿನಾಥ್, ಗೌರವಾಧ್ಯಕ್ಷ ಜಯಣ್ಣ, ಜಿಲ್ಲಾಧ್ಯಕ್ಷರುಗಳು, ರಾಜ್ಯ ಪದಾಧಿಕಾರಿಗಳು, ಸಾವಿರದ ಒಂಬೈನೂರ ಅರವತ್ತೆರಡು, ಸಾವಿರದ ಒಂಬೈನೂರ ಅರವತ್ಮೂರು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾದ ಸೈನಿಕರು, ಅಧಿಕಾರಿಗಳು, ಮುಖಂಡರುಗಳಾದ ಹುಲ್ಲಳ್ಳಿ ಶ್ರೀನಿವಾಸ, ಶಿವಪ್ಪ, ಜಯಣ್ಣ, ಜಯಪ್ರಕಾಶ್, ಮುರಳೀಕೃಷ್ಣ, ಪುನೀತ್, ಅರವಿಂದ, ಲಕ್ಷ್ಮೀನಾರಾಯಣ, ಉಮೇಶ್ ಬಾಬು, ಭರತ್, ಭಾಜಪ ಕಾರ್ಯಕರ್ತರು, ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಯುದ್ಧಸ್ಯ ವಾರ್ತಾ ರಮ್ಯ ಅಂತಕ್ಕಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ವಾಕ್ಯ ಇದೆ ಅಂತಾರೆ. ಯುದ್ಧದ ಕತೆ ಯಾವಾಗಲೂ ಕೇಳಕ್ಕೆ ಬಹಳ ಚೆನ್ನಾಗಿರುತ್ತೆ ಅಂತ. ದೂರದಲ್ಲೆಲ್ಲೋ ಯುದ್ಧ ನಡೀತಾ ಇರುತ್ತೆ, ನಮ್ಗೆ ಅದ್ರದ್ದೇನು ಸಂಬಂಧ ಇರೋದಿಲ್ಲ. ಇವತ್ತು ಟಿ ವಿ ಮತ್ತು ಸೋಷಿಯಲ್ ಮೀಡಿಯಾದ ಯುಗದಲ್ಲಿ ನಮ್ಮನ್ನು ಅದನ್ನು ಗ್ರಾಫಿಕ್ಸ್ನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ತುಂಬ ಚೆನ್ನಾಗಿ ಯಾವ ನೋವು ನಮಗಿಲ್ಲದೆ, ಯಾವ ಏಟು ನಮಗಿಲ್ಲದೆ, ಪೆಟ್ಟು ನಮಗಿಲ್ಲದೆ, ಯಾವ ಬೆವರು ಹರಿಸ್ಬೇಕಾಗಿಲ್ಲದೆ ನಾವು ಆ ಯುದ್ಧದ ಅನುಭವವನ್ನು ಅದನ್ನು ನೋಡ್ತಾ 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 ನೋಡ್ತಾನೆ ತಗೊಳ್ಳುವಂಥ ಕಾಲ ಇದು. ಯಾವಾಗಲೂ ಹಾಗೆ ದೂರದಲ್ಲೆಲ್ಲೋ ಯುದ್ಧ ನಡೀತಾ ಇದ್ರೆ ಇಲ್ಲಿ ಕೂತ್ಕೊಂಡಿರೋರಿಗೆ ಅದೊಂದು ರಮ್ಯವಾಗಿರ್ತಕ್ಕಂಥ ಕತೆ ಅಂತಾರೆ. ಜಯ ಜಯಕಾರ ಹಾಕ್ತೀವಿ ನಾವು, ಶ್ರದ್ಧಾಂಜಲಿ ಸಮರ್ಪಣೆ ಮಾಡ್ತೀವಿ, ಗೌರವ ಸಮರ್ಪಣೆ ಮಾಡ್ತೀವಿ. ಮಾಜಿ ಸೈನಿಕರ ಸಂಘದ ಗೌರವ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣ ಅವರು ಹೇಳಿದಾಗೆ ಸನ್ಮಾನ ತುಂಬ ನಡೆಯುತ್ತೆ ಅಂತ. ಆದರೆ ಸನ್ಮಾನಕ್ಕೆ ಯಾವುದೇ ಬೆಲೆನೇ ಇಲ್ಲ. ಯಾಕಂದರೆ ಆ ಸನ್ಮಾನದಿಂದ ಯಾವ ಬೆಲೆನೂ ಇಲ್ಲ, ಸನ್ಮಾನದಿಂದ ಯಾವ ಭಾವನೆನೂ ಇಲ್ಲ, ಆ ಸನ್ಮಾನದಿಂದ ಅವರ ಹಕ್ಕುಗಳ ಯಾವ ಪಾಲನೆನೂ ಇಲ್ಲ. ಸನ್ಮಾನ ಮಾತ್ರ ಪ್ರತಿ ವರ್ಷ ಶಾಲು ಹಾಕೋದ್ರ ಮುಖಾಂತರ ನಡೀತಾನೆ ಇರುತ್ತೆ. ಯುದ್ಧಸ್ಯ ವಾರ್ತಾ ರಮ್ಯ. ಇಲ್ಲ ನಾನು ಸೇರಿರ್ತಕ್ಕಂಥ ಉಳಿದೆಲ್ಲ ನಾಗರಿಕರು ಯಾರಿದ್ದೀರಿ ಮತ್ತು ಉಳಿದೆಲ್ಲ ಸಾಮಾಜಿಕ ಮತ್ತು ರಾಜಕೀಯ ಮುಖಂಡರು ಯಾರಿದ್ದೀರಿ ಅವರನ್ನು ಉದ್ದೇಶಿಸಿ ನನ್ನನ್ನು ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ನಮ್ಮೆಲ್ಲರಿಗೂ ಅದೊಂದು ಸುಂದರವಾಗಿರ್ತಕ್ಕಂಥ ಕಥಾನಕ. ಆದರೆ ಹದಿನೆಂಟು ವರ್ಷದ ಪ್ರಾಂಜಲ್ ಎಂ ಆರ್ ಪಿ ಎಲ್ನಲ್ಲಿ ಹಾಗೆ ಮುಂದುವರಿಬೋದಾಗಿತ್ತು. ತಂದೆ ಎಂ ಆರ್ ಪಿ ಎಲ್ನಲ್ಲೇ ಅಲ್ಲಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಹುದ್ದೆಯಲ್ಲಿ ಇದ್ರು ಅಂತಲೇ. ಮನಸ್ಸಿನಲ್ಲಿ ಇದ್ದಿದ್ದು ಆ ಸಂದರ್ಭದ ಮಾಧ್ಯಮಗಳನ್ನ ಅವ್ರ ಮಾತುಗಳನ್ನ ಕೇಳಿದಾಗ ನಮಗೆ ಅನ್ಸುತ್ತೆ ಒಂದ್ಸಲಿ ಮನಸ್ಸಿನಲ್ಲಿದ್ದಂಥದ್ದು ಅದಮ್ಯವಾಗಿರ್ತಕ್ಕಂಥ ಇಚ್ಛಾಶಕ್ತಿ, ನನ್ನ ಸೇನೆ ಸೇರಬೇಕು, ನನ್ನ ದೇಶದ ಕೆಲಸ ಮಾಡಬೇಕು ಅನ್ನೋ. ಉಳಿದವ್ರಿಗೆಲ್ರಿಗೂ ಇಂಜಿನಿಯರ್ ಆಗಬೇಕು, ಒಳ್ಳೆ ಸಂಬಳದ ಕೆಲಸ ಸಿಗಬೇಕು, ಮದುವೆ ಆಗಬೇಕು, ಮಕ್ಕಳಾಗಬೇಕು, ಮನೆ ಕಟ್ಟಬೇಕು, ಮಕ್ಕಳ ಮದುವೆ ಮಾಡಬೇಕು, ಮೊಮ್ಮಕ್ಕಳನ್ನ ನಡೆಸಬೇಕು, ಇದೇ ಥರದ ಭಾವನೆಗಳು ಅತ್ಯಂತ ಸಹಜವಾಗಿದ್ದರೆ ಪ್ರಾಂಜಲ್ಗೆ ಅನ್ಸುತ್ತೆ ನನ್ನ ಸೇನೆ ಸೇರಬೇಕು, ದೇಶಕ್ಕೆ ಒಂದು ಅಸ್ಥಿರವಾಗಿರ್ತಕ್ಕಂಥ ಬದುಕು ಅಂದ ಅವನು.
ಯಾವ ಕಾರಣಕ್ಕೂ ಕೂಡ ಮುಂದೇನು ಅಂತ ಗೊತ್ತಿಲ್ಲದೆ ಇರತಕ್ಕಂಥ ಬದುಕು. ಬರೀ ಸೈನಿಕರು ಮಾತ್ರ ಅಲ್ಲ, ನಾನು ಪೊಲೀಸ್ ಇಲಾಖೆಯವ್ರ ಬಗ್ಗೆ ಕೂಡ ಅದೇ ಥರ ಹೇಳಿದ್ದೀನಿ. ತುಂಬಾ ಕೇವಲವಾಗಿ ಮಾತಾಡ್ತೀವಿ ನಾವು ಅನೇಕ ಸಲ ಪೊಲೀಸ್ ಇಲಾಖೆಯ ಬಗ್ಗೆ. ಆದ್ರೆ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಕನಿಷ್ಠ ಒಂದ್ ಸಾವಿರ ಜನ ಪೊಲೀಸರಾದ್ರೂ ಹುತಾತ್ಮರಾಗ್ತಾರೆ, ದೇಶದ ಕೆಲಸದಲ್ಲಿ ಹುತಾತ್ಮರಾಗ್ತಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಆ ಕಾರಣಕ್ಕೆ ದೇಶದ ಎಲ್ಲ ಕಡೆ ವಾರ್ ಮೆಮೋರಿಯಲ್ ಇರಬೇಕಾದ್ರೆ ದಿಲ್ಲಿಯಲ್ಲಿ ಮೊದಲನೇ ಬಾರಿಗೆ ಪೊಲೀಸ್ ಮೆಮೋರಿಯಲ್ ಕೂಡ ಮಾಡಿದ್ರು. ಯಾಕಂದ್ರೆ ಛತ್ತೀಸ್ಗಢದ ಕಾಡ್ನಲ್ಲಿ, ಛತ್ತೀಸ್ಗಢದ ಬಸ್ತರ್ನಲ್ಲಿ, ಛತ್ತೀಸ್ಗಢದ ಕಾಂಕೇರ್ನಲ್ಲಿ, ಛತ್ತೀಸ್ಗಢದ ಜಗದಾಲ್ಪುರದಲ್ಲಿ, ಛತ್ತೀಸ್ಗಢದ ಅಬೂಜ್ಮಾರ್ನಲ್ಲಿ ಅಲ್ಲೂ ಪ್ರಾಣಾರ್ಪಣೆ ಮಾಡ್ತಕ್ಕಂಥದ್ದು ಕೇಂದ್ರೀಯ ಸಶಸ್ತ್ರ ದಳದ ಅಲ್ಲಿಯ ಪೊಲೀಸ್ನವರು ಅವರು. ಹಾಗೆ ದೇಶಕ್ಕೋಸ್ಕರ ಬಲಿದಾನ ಮಾಡ್ತಕ್ಕಂಥ ಸೈನಿಕರು ಇರ್ಬೋದು, ದೇಶಕ್ಕೋಸ್ಕರ ಬದುಕ್ತಕ್ಕಂಥ, ಬಾಳ್ತಕ್ಕಂಥ, ಬಲಿದಾನ ಆಗ್ತಕ್ಕಂಥ ಪೊಲೀಸರು ಇರ್ಬೋದು. ಅವ್ರ ಮನಸ್ಸಲ್ಲಿ ದೇಶದ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ಅದಮ್ಯವಾಗಿರ್ತಕ್ಕಂಥ ಇಚ್ಛೆ ಇರುತ್ತೆ. ಆ ಇಚ್ಛೆ ಏನು ಅಂತ ತಿಳ್ಕೊಳ್ಬೇಕು ಅಂತ ಹೇಳಿದ್ರೆ, ನಾನು ಇಲ್ಲಿರೋರ್ಗೆಲ್ರಿಗೂ ಹೇಳ್ತೀನಿ, ಯಾವ ಪುಸ್ತಕ ಓದಿದ್ರು ಗೊತ್ತಾಗಿಲ್ಲ, ಅವ್ರ ಮನೆಗೆ ಒಂದು ನಾಲ್ಕಾರು ಸಲ ಹೋಗಿ ಬರಬೇಕು. ಆ ಥರದ ವ್ಯಕ್ತಿಗಳನ್ನ ಒಂದ್ಸಲಿ ನಾಲ್ಕಾರು ಸಲ ಭೇಟಿ ಆಗಿ ಬರಬೇಕು. ದೇಶದ ಒಳಗಡೆ ಗೊಂದಲ ಹುಟ್ಟಾಕ್ಬೇಕು, ಈ ದೇಶದೊಳಗೆ ಅಶಾಂತಿ ನಿರ್ಮಾಣ ಆಗ್ಬೇಕು. ಕಾಶ್ಮೀರ ದಿನೇ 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 ಮುಂದೆ ಹೋಗ್ತಾ ಇದೆ, ಜನಕ್ಕೆ ನೌಕರಿ ಸಿಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಭಯೋತ್ಪಾದಕರ ಎನ್ರೋಲ್ಮೆಂಟೇ ಕಡಿಮೆ ಆಗ್ಬಿಟ್ಟಿದೆ. ಹೀಗಾಗಿ ಮತ್ತೆ ಇವೆಲ್ಲ ನಿಲ್ಸಿದ್ರೆ ಜನ ಹೊಟ್ಟೆಗೆ ತಿನ್ನಕ್ಕಿಲ್ದೆ ಮತ್ತೆ ಕಲ್ಲೊಡಿಯಕ್ಕೆ ದುಡ್ಡು ಕೇಳಕ್ ನಮ್ಮ ಹತ್ರನೇ ಬರ್ತಾರೆ. ಈಗ ದುಡ್ಡಿಗೆ ಕಲ್ಲೊಡಿಬೇಕಾಗಿಲ್ಲ. ಇವತ್ತು ದುಡ್ಡಿಗೆ ಟೂರಿಸಂ ಇದೆ, ಇವತ್ತು ದುಡ್ಡಿಗೆ ಟ್ಯಾಕ್ಸಿ ಓಡಿಸ್ಬೋದು, ಇವತ್ತು ದುಡ್ಡಿಗೆ ಬಸ್ ಓಡಿಸ್ಬೋದು, ಮೆಟಡಾರ್ ಓಡಿಸ್ಬೋದು, ದೋಣಿ ಹಾಯಿಸ್ಬೋದು. ಅಕಸ್ಮಾತ್ ಅದೆಲ್ಲ ನಿಂತೋದ್ರೆ ಮತ್ತು ಬದುಕಿಗೆ ನಮ್ಮ ಹತ್ರ ಬರ್ತಾರೆ ಅಂತ ಹುಡುಕಿ ಹುಡುಕಿ ಇಪ್ಪತ್ತಾರು ಹಿಂದೂಗಳನ್ನ ಕೊಂದ್ರು, ಇಪ್ಪತ್ತಾರು ಭಾರತೀಯರನ್ನ ಕೊಂದ್ರು, ಇಪ್ಪತ್ತಾರು ಯಾತ್ರಿಗಳನ್ನ ಕೊಂದ್ರು. ಅದರಲ್ಲೂ ಒಬ್ಬ ಮಿಲಿಟರಿಯ ನೇವಿ ಆಫೀಸರ್ ಇದ್ದ ವಿನಯ್ ನರ್ವಾಲ್ ಅಂತ, ಅದರಲ್ಲೂ ಒಬ್ಬ ಇದ್ದ. ಏಪ್ರಿಲ್ ಹನ್ನೆರಡನೇ ತಾರೀಕು ಮದುವೆ ಆಗಿತ್ತು, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಆತ ಅಲ್ಲಿಗೆ ಪ್ರವಾಸಕ್ಕೆ ಅಂತ ಹೋಗಿದ್ದಂತ ವಿನಯ್ ನರ್ವಾಲ್, ಆತನ ಹೆಂಡತಿ ಎದುರುಗಡೆನೆ ಆತನ ಸಂಹಾರ ಆಗುತ್ತೆ. ಹೆಸರು ಕೇಳಿ ಹೊಡಿತಾರೆ, ಪರೀಕ್ಷೆ ಮಾಡಿ ಹೊಡಿತಾರೆ, ಪ್ರಾರ್ಥನೆ ಹೇಳಿ ಹೊಡಿತಾರೆ ಅಂತಲೇ. ಪಾಕಿ ಭಾರತ ನಿರ್ಣಯ ಮಾಡ್ತಿ ಇಪ್ಪತ್ನಾಲ್ಕಕ್ಕೆ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ರು, ಅವರನ್ನು ಬಗ್ಗು ಬಡಿಯೋವರೆಗೆ, ಸೇಡು ತೀರಿಸ್ಕೊಳ್ಳೋವರೆಗೆ ನಾವು ಸುಮ್ಮನೆ ಇರೋದಿಲ್ಲ. ನಾವು ಮೇ ಏಳನೇ ತಾರೀಕು ಮೊದಲನೇ ಬಾರಿಗೆ ಹಮಲ ಮಾಡು, ಮೊದಲನೇ ಬಾರಿಗೆ ಹಲ್ಲೆ ಮಾಡು, ಮೊದಲನೇ ಬಾರಿಗೆ ಹಲ್ಲೆ ಮೊಟ್ಟ ಮೊದಲನೇ ಬಾರಿಗೆ ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ, ಎಪ್ಪತ್ತ ಒಂಬತ್ತು ವರ್ಷಗಳಲ್ಲಿ ಪಾಕಿಸ್ತಾನದ ನೆಲದ ಒಳಗಡೆ ನಮ್ಮ ವಾಯುದಳ ಕ್ಷಿಪಣಿಯ ಮುಖಾಂತರ, ವಿಮಾನದ ಮುಖಾಂತರ ದಾಳಿ ಮಾಡುತ್ತೆ. ಪಾಠ ಕಲೀಲಿಲ್ಲ ಅವರು. ನಾನ್ನೂರ ಐನೂರು ಡ್ರೋನ್ಗಳನ್ನ ಹಾರಿಸ್ತಾರೆ, ಐದು ಆರು ಬಿಟ್ಟರೆ ಇನ್ಯಾವುದು ನೆಲನೇ ತಲುಪಲಿಲ್ಲ. ಉಳಿದಿದ್ದೆಲ್ಲವನ್ನು ನಮ್ಮ ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಬೆಂಗಳೂರಿನ ವಿಜ್ಞಾನಿಗಳು, ಪುಣೆ ವಿಜ್ಞಾನಿಗಳು, ಹೈದರಾಬಾದಿನ ವಿಜ್ಞಾನಿಗಳು ನಮ್ಮ ದೇಶದ ತಂತ್ರಜ್ಞಾನವನ್ನು ಇಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಆ ನಾನ್ನೂರ ಐನೂರು ಡ್ರೋನ್ಗಳಲ್ಲಿ ಐದು ಆರು ಎಂಟು ಹತ್ತು ಮಾತ್ರ ನೆಲ ತಲುಪಿತು, ಉಳಿದಿದ್ದೆಲ್ಲವನ್ನು ಆಕಾಶದಲ್ಲೇ ಉಡಾಯಿಸಿದ್ರು ಅಂತ. ಯಾವಾಗ ಪಾಠ ಕಲೀಲಿಲ್ಲ ಪಾಕಿಸ್ತಾನ ಅಂತ ಅನ್ನಿಸ್ತೋ, ಒಂಬತ್ತನೇ ತಾರೀಕಿಂದ ಒಂಬತ್ತನೇ ತಾರೀಕು ಮತ್ತು ಹತ್ತನೇ ತಾರೀಕಿನ ಮಧ್ಯದಲ್ಲಿ ಇಪ್ಪತ್ತೊಂದು ನಿಮಿಷದಲ್ಲಿ ಪಾಕಿಸ್ತಾನದ ಹತ್ತು ಏರ್ಪೋರ್ಟ್ಗಳ ಮೇಲೆ, ವಿಮಾನ ಇದು ಮಿಲಿಟರಿ ಉಪಯೋಗಿಸ್ತಾ ಇದ್ದಂಥ ಏರ್ಪೋರ್ಟ್ಗಳ ಮೇಲೆ ಭಾರತದ ಸೈನ್ಯ ದಾಳಿ ಮಾಡುತ್ತೆ.
ನೋಡ್ಬೇಕು ಅಂತಾರೆ ಆ ಚಿತ್ರ. ನಮ್ಮ ದೇಶದ ಸೈನ್ಯದ ಬಗ್ಗೆ, ನಮ್ಮ ದೇಶದ ಕಮಾಂಡ್ ಸ್ಟ್ರಕ್ಚರ್ನ ಬಗ್ಗೆ, ನಮ್ಮ ದೇಶ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ತಂತ್ರಜ್ಞಾನದ ಬಗ್ಗೆ, ನಮ್ಮ ದೇಶದ ಈಗಿನ ರಾಜಕೀಯ ನೇತೃತ್ವದ ಬಗ್ಗೆ ಒಂದ್ಸಲಿ ಹೆಮ್ಮೆ ಹುಟ್ಟುತ್ತೆ ಅಂತಾನೆ. ಯಾಕಂದ್ರೆ ಕೆಲಸ ಮಾಡೋವನಿಗೆ ಮಾಡಕ್ ಬಿಡಬೇಕು ಅನ್ನೋದಕ್ಕೂ ಕೂಡ ಒಂದು ತಾಕತ್ ಬೇಕು ಅಂತಾರೆ. ಮಾಡಕ್ ಬಿಡಕ್ಕೂ ಒಂದು ತಾಕತ್ ಬೇಕು. ಯಾಕಂದ್ರೆ ಮುಂಚೆ ಎಲ್ಲ ಈ ತರದ ದಾಳಿಗಳಾದಾಗ ಒಂದಷ್ಟು ಜನ ಎಂ ಜಿ ರೋಡಲ್ಲಿ ಕ್ಯಾಂಡಲ್ ಹಿಡ್ಕೊಂಡು ಓಡಾಡೋರು, ಇವ್ರು ಕ್ಯಾಂಡಲ್ ಹಿಡ್ಕೊಂಡ್ಬಿಟ್ರೆ ಪಾಕಿಸ್ತಾನಕ್ಕೆ ಬುದ್ಧಿ ಬರುತ್ತೆ ಅಂತ. ಅಮನ್ ಕಿ ಆಶಾ ಅಂತ ಒಂದ್ ಒಂದು ಬ್ರಿಗೇಡ್. ಪಾಕಿಸ್ತಾನ ನಮ್ಮ ಸೈನಿಕರನ್ನ ಕೊಲ್ತಾ ಇದ್ರೆ, ನಮ್ಮ ಯಾತ್ರಿಗಳನ್ನ ಕೊಲ್ತಾ ಇದ್ರೆ, ಡೆಲ್ಲಿಯ ಇಂಡಿಯಾ ಗೇಟ್ನಲ್ಲಿ ಇನ್ನೊಂದಷ್ಟು ಜನ ಪ್ರಭೃತಿಗಳು ನಮ್ಮ ದೇಶದಲ್ಲಿ ಇದ್ದಾರೆ. ಅವ್ರು ಕ್ಯಾಂಡಲ್ ಲೈಟ್ ಇಟ್ಕೊಂಡು ಯಾತ್ರೆ ಮಾಡೋರು. ನಾವ್ ಇಲ್ಲಿ ಕ್ಯಾಂಡಲ್ ಲೈಟ್ ಇಟ್ಕೊಂಡ್ರೆ ಸೈನಿಕರ ಪ್ರಾಣ ಉಳಿಯುತ್ತೆ ಅಂತ. ಆದ್ರೆ ಈ ಸಲ ಆ ಥರ ಕ್ಯಾಂಡಲ್ ಲೈಟ್ ಮಾಡೋಕ್ಕೆ ಯಾರಿಗೂ ಅವಕಾಶನೇ ಇರಲಿಲ್ಲ. ಅದಕ್ಕಿಂತ ಮುಂಚೆನೇ ಭಾರತದ ಸೈನ್ಯ ಆಕ್ರಮಣ ಮಾಡಿ ನಾಲ್ಕು ದಿನದ ಒಳಗಡೆ ಪಾಕಿಸ್ತಾನ ದೇಹಿ ದೇಹಿ ಅಂತಕ್ಕಂಥ ಪರಿಸ್ಥಿತಿಗೆ ಬಂತು. ಯಾವಾಗ ಅವರು ಡಿ ಜಿ ಎಮ್ ಒ ನಮಗೆ ಫೋನ್ ಮಾಡ್ತಾರೆ, ಆಗ ಭಾರತ ಒಪ್ಕೊಳ್ಳುತ್ತೆ, ನಾವು ಅನ್ಕೊಂಡಿದ್ದಂಥ ಗುರಿಗಳನ್ನ ನಾವು ಸಾಧಿಸಿದೀವಿ ಅಂತ. ನಾವು ಅನ್ಕೊಂಡಿರ್ತಕ್ಕಂಥ ಗುರಿಗಳನ್ನ ನಾವು ಸಾಧಿಸ್ತಿದೀವಿ.
ಕರ್ನಾಟಕ ಮಾಜಿ ಸೈನಿಕರ ಸಂಘ ಮತ್ತು ಮಂಥನ ಏನು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಭಾಗವಾದಂತಹ ಮಂಥನ ವರ್ತೂರ್ ಭಾಗ ಅವರ ಸಂಯೋಜನೆಯಲ್ಲಿ ಇವತ್ತು ಆಪರೇಷನ್ ಸಿಂಧೂರ ಕಾರ್ಗಿಲ್ಲಿಂದ ಹಿಡಿದು ಆಪರೇಷನ್ ಸಿಂಧೂರವರೆಗೂ ಏನೆಲ್ಲ ಕಥನ ನಡೀತು ಅದರ ಒಂದು ವೀರಗಾಥೆಯನ್ನು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಸಂತೋಷ್ ಜಿ ಅವರು ಆಗಮಿಸಿ ಮುಖ್ಯ ಭಾಷಣಕಾರರಾಗಿ ಅವರು ಸವಿಸ್ತಾರವಾಗಿ ಒಂದು ಕಾರ್ಗಿಲಿಂದ ಹಿಡಿದು ಸಿಂಧೂರು ತನಕ ಏನೆಲ್ಲ ಆಯಿತು ಅನ್ನೋದನ್ನು ಹೇಳಿದ್ರು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಒಂದು ಕೇಂದ್ರ ಬಿಂದು ಹಾಗೆ ಬಂದಿರತಕ್ಕಂಥ ಕ್ಯಾಪ್ಟನ್ ಪ್ರಾಂಜಲ್ ರವರ ತಂದೆಯಾದಂತಹ ವೆಂಕಟೇಶ್ ರವರು ಸಹ ಅವ್ರನ್ನ ಈ ವೇದಿಕೆಗೆ ಆಗಮಿಸಿದ್ವಿ. ಅದೇ ರೀತಿ ಮೂರು ಯುದ್ಧಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತೆರಡು, ಅರವತ್ತೈದು ಮತ್ತು ಎಪ್ಪತ್ತೊಂದರ ಯುದ್ಧದಲ್ಲಿ ಭಾಗಿಯಾದಂತಹ ನಮ್ಮ ಮದ್ರಾಸ್ ರೆಜಿಮೆಂಟಿನ ಹೌಲ್ದಾರ್ ಅಹಮದ್ ಅವರ ಒಂದು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಯಾಕಂತ ಹೇಳಿದ್ರೆ ಮೂರು ಯುದ್ಧದಲ್ಲಿ ಅವರು ಭಾಗಿಯಾಗಿದ್ದರು. ಅವರನ್ನು ವಿಶೇಷವಾಗಿ ಈ ಒಂದು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಅದೇ ರೀತಿ ಅನೇಕ ನಮ್ಮ ಕಾರ್ಯಕರ್ತರು, ಭಾಜಪ ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅನೇಕ ಕ ಸೇವಾಕರ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಎಲ್ಲ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಏನು ಸುಮಾರು ಇಪ್ಪತ್ತ ಏಳು ಜಿಲ್ಲೆಗಳಲ್ಲಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಏನು ಸಂಘ ಸ್ಥಾಪಿತವಾಗಿದೆ, ಅದರ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾಧ್ಯಕ್ಷರು ಈ ಒಂದು ಕಾರ್ಯಕ್ರಮಕ್ಕೆ ಭಾಜನರಾಗಿದ್ದರು. ಈ ಒಂದು ಕಾರ್ಯಕ್ರಮ ಬಹಳ ಸ್ವರೂಪ ಬಹಳ ಸೊಗಸಾಗಿ ಬಂದಿತ್ತು. ಅನೇಕ ಜನ ಈ ಒಂದು ವೀರ ಕಥೆಯನ್ನ ಕೇಳಲಿಕ್ಕೆ ಬಹಳ ದೂರದಿಂದ ಬಂದು ಈ ಒಂದು ಕಾರ್ಯಕ್ರಮನ ನೋಡಿ ಆನಂದಪಟ್ಟು ಈ ಒಂದು ಕಣ್ಣೀರಿನ ಕಥೆಯನ್ನ ಅವರ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಈ ಒಂದು ಕಥಾವನ್ನ ನಾವು ಸಹ ಹೇಳ್ತೀವಿ ಅನ್ನೋ ಒಂದು ಪರಿಕಲ್ಪವನ್ನ ತಗೊಂಡು ಅವರು ಈ ಒಂದು ಕಾರ್ಯಕ್ರಮದಿಂದ ಹೊರಹೋಗಿದ್ದಾರೆ. ಎಲ್ಲರಿಗೂ ಶುಭವಾಗಲಿ. ಇದೇ ರೀತಿ ಕಾರ್ಗಿಲ್ ಏನು ಕಥನ ಈ ಒಂದು ಇದೆ, ಇದು ಮುಂದಿನ ಪೀಳಿಗೆಗೂ ಸಹ ಇದು ಕಂಟಿನ್ಯೂ ಆಗಬೇಕು. ನಮ್ಮ ವೀರ ಸೈನಿಕರ ಒಂದು ಯಶೋಗಾಥೆ ಮುಂದಿನ ಪೀಳಿಗೆಗೆ ಒಂದು ಪಾಠವಾಗಿ ಪ ಪಠ್ಯಪುಸ್ತಕಗಳಲ್ಲಿ ಬರಬೇಕು. ಆಗ ಮಾತ್ರ ದೇಶ ಮತ್ತು ರಾಷ್ಟ್ರೀಯತೆ ಏನು ನಮಗೆ ಬರಬೇ ಆ ಹುಟ್ಟು ಗುಣಗಳಲ್ಲಿ ಬರುತ್ತೆ ಅನ್ನೋದು ನಮಗೆ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ.